ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ದೀವಿ. ಈಗ ಟೈಮ್ ಬಂದು 1:45 ರಾತ್ರಿ, ಮಧ್ಯರಾತ್ರಿ 1:45 ಆಗೈತೆ. ನಿನ್ನೆ ಗುರುವಾರ ಹೂವು ಎಲ್ಲ ಕಟ್ಟಿ ಮಂಗಳಾಂಟಿ ಹೂವು ಇಸ್ಕೊಂಡು ಕಟ್ಕೊಟ್ಟು 4 ಕೆಜಿನ, ಅವ್ರಿಗೂ ವ್ಯಾಪಾರ ಆಗೋ ಟೈಮ್ ಅಂತ 4 ಕೆಜಿ ಹೂವು ಇಸ್ಕೊಂಡು ಕಟ್ಕೊಟ್ಟು ನಾವು ಮಾರ್ಕೆಟ್ನಿಂದ ತಂದಿದ್ದಂಥ ಹೂವನ್ನೆಲ್ಲ ಕಟ್ಕೊಂಡು ಈಗ 12 ಗಂಟೆ 12:30ಗೆ ಸೀರೆ ಉಡ್ಸೋಕ್ಕೆ ಶುರು ಮಾಡ್ದೋ. ನಮ್ಮಮ್ಮ ಸೀರೆ ಎಲ್ಲ ಉಡ್ಸ್ಬಿಟ್ಟು ರೆಡಿ ಮಾಡಿಬಿಟ್ಟು ಆಮೇಲೆ ಅಡುಗೆಗೆಲ್ಲ ಏನೇನೋ ಎಲ್ಲ ತಯಾರಿ ಮಾಡ್ಕೊಳೋಣ ಅಂತ. ಈಗ ನಮ್ಮಮ್ಮ ಲಕ್ಷ್ಮಿ ಮುಖವಾಡಕ್ಕೆ ಓಲೆ ಎಲ್ಲ ಇಡ್ತಿದ್ದಾರೆ. ಆಲೇ ಲಕ್ಷ್ಮಿಗೆ ಸೀರೆ ಉಡ್ಸಾಯಿತು. ಒಂದೇ ಸಲ ರೆಡಿ ಮಾಡಾದಮೇಲೆ ತೋರಿಸ್ತೀನಿ. ನೋಡಿ ಅಲ್ಲಿ ಚೆನ್ನಾಯ್ತಾ? ಸುಮ್ಮನೆ ಅಲ್ಲಿ ಕುಡ್ಸಿದ್ದೀವಿ, ಅಲ್ಲೆಲ್ಲ ಇನ್ನೂ ಎಲ್ಲ ಫುಲ್ ಎಲ್ಲ ರೆಡಿ ಮಾಡಬೇಕು. ಎಲ್ಲ ಫುಲ್ ಸೀರೆ ಉಡ್ಸಿದ್ದೆಲ್ಲ ರೆಡಿ ಆಗೈತೆ. ಇನ್ನಲ್ಲೆಲ್ಲ ತಟ್ಟೆ ಎಲ್ಲ ಜೋಡಿಸಿ ಎಲ್ಲ ರೆಡಿ ಮಾಡಬೇಕು. ನಿದ್ದೆ ಬತ್ತೈತೆ ಅಲ್ಲಿ, ಆದರೂ ಮಲಿಕಣಲ್ಲ. 1:45 ಟೈಮು. ಇನ್ನು ಅವನ್ನೆಲ್ಲ ಇದು ಮಾಡಿ ಎಲ್ಲ ಕೆಲಸ ಎಲ್ಲ ಮಾಡಿ ಆಮೇಲೆ ಸಿಗ್ತೀನಿ. ಇನ್ನು ಏನೇನು ಮಾಡಬೇಕು, ನಾಳೆ ಪುಳಿಯೋಗರೆ ಗೊಜ್ಜು ಎಲ್ಲ ಮಾಡಿಟ್ಟವ್ರಮ್ಮ. ಈಗ ಸುಮ್ಮನೆ ಹೋಗಿ ಒಬ್ಬಟ್ಟು, ಕಾಳುಳ್ಳಿ, ಹೆಸ್ರುಬೇಳೆ, ಆಮೇಲೆ ಅನ್ನ ಸಾರು, ಹಪ್ಳ ಇಷ್ಟೊಂದು ಮಾಡ್ತಾರೆ. ಎಷ್ಟೊತ್ತು ಒಂದು ಸ್ವಲ್ಪ ಬೇಗ ಒಂದು 3 ಅವರ್ 4 ಅವರ್ ಮಾಡಿಕ್ಬೋದು. ಒಂದು 6 ಗಂಟೆ, 5:30 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮಾಡ್ತೀವಿ. ದೇವರಿಗೆಲ್ಲ ಸೀರೆ ಉಡ್ಸಿದ್ದಾಗೈತೆ. ಇನ್ನು ಅಡುಗೆ ಒಂದು ಮಾಡಬೇಕು. ದೇವ್ರ ಮುಖವಾಡಕ್ಕೆ ಇದೆಲ್ಲ ಹಾಕಬೇಕು, ಐಲೈನರು ಎಲ್ಲ ಇಡಬೇಕಲ್ಲ, ಆ ಕೆಲಸ ಈಗ ನಾನು ಮಾಡ್ತೀನಿ. ಅಷ್ಟೊತ್ತು ನಮ್ಮ ಅಮ್ಮ ಹೋಗಿ ಪಾತ್ರೆ ಅವನ್ನ ತೊಳೆಯುತ್ತೋ ಇಲ್ಲ ನೆಲ ಒರೆಸ್ಕೊಂಬರುತ್ತೋ ಏನು ಮಾಡುತ್ತೋ ಗೊತ್ತಿಲ್ಲ. ಈಗ ಬನ್ನಿ, ವ್ಲಾಗ್ ಹೇಗೋಗುತ್ತೆ, ಹಬ್ಬದ ದಿನದ ವ್ಲಾಗ್ ಹೆಂಗಿರುತ್ತೆ ಅಂತ ನಮ್ಮ ಮನೇಲಿ ತೋರಿಸ್ತೀನಿ. ನೋಡಿ, ನಮ್ಮ ಮನೇಲಿ ಲಕ್ಷ್ಮಿನ ಸೀರೆ ತೋರಿಸಿದ್ದೀನಿ ನಿನ್ನೆ ವ್ಲಾಗಲ್ಲಿ. ನೋಡಿ, ಈ ಥರ ರೆಡಿ ಮಾಡಿದ್ದೀವಿ. ಈ ಸಲನ ಫಸ್ಟ್ ಟೈಮು ಕೈ ಕಾಲು ಎಲ್ಲ ಇಟ್ಟಿರೋದು. ನೋಡಿ, ನಮ್ಮಮ್ಮ ನೋಡ್ರಿ ಇಲ್ಲಿ ದೇವರಿಗೆಲ್ಲ ಓಲೆ ಎಲ್ಲ ಇಡ್ತವ್ರೆ. ನಾನು ಇದನ್ನು ಡ್ಯಾಸ್ಲರ್ ದೇವ್ರಿಗೆ ಇಡೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನೋಡಿ, ಅಲ್ಲೆಲ್ಲ ಹೂವು ಎಲ್ಲೆಲ್ಲೆಲ್ಲೆಲ್ಲೆಲ್ಲ ಐತೆ, ಆಯಿತಾ? ನೋಡಿ ಫ್ರೆಂಡ್ಸ್, ಈಗ ಒಂಥರ ಕಾಣಿಸ್ತಿದೆ. ಅದು ಐಲೈನರೆಲ್ಲ ಇಟ್ಟಾದ್ಮೇಲೆ ತೋರಿಸ್ತೀನಿ ಯಾವ್ದು ಚೆಂದಾಗಿರುತ್ತೆ ಅಂತ. ಫ್ರೆಂಡ್ಸ್, ಈಗ ದೇವ್ರನ್ನೆಲ್ಲ ರೆಡಿ ಮಾಡಿ ಎಲ್ಲ ದೇವ್ರಿಗೆ ಏನೇನು ಇಕ್ಕಬೇಕು, ಹಣ್ಣು ಅದು ಇದು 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 ಇದೆಲ್ಲ ಫುಲ್ ರೆಡಿ ಮಾಡಾಯಿತು. ದೇವ್ರನ್ನ ತೋರ್ಸೋದಕ್ಕಿಂತ ಮುಂಚೆ ನಮ್ಮಮ್ಮ ಒಬ್ಬಟ್ಟು ಮಾಡ್ತವ್ರೆ, ಬನ್ನಿ ತೋರಿಸ್ತೀನಿ ಹೆಂಗೈತೆ ಅಂತ.
ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಒಬ್ಬಟ್ಟು ಮಾಡ್ತವ್ರೆ. ನೋಡ್ರಿ, ಇಲ್ಲಿ ಮಾಡಿಟ್ಟವ್ರೆ. ಈಗ ಒಂದು 10 ಅಷ್ಟೇ ಅಂತೆ ಮಾಡೋದು. ಏನಕ್ಕೆ ಅಂತಂದರೆ ಸಖತ್ತು ನಿದ್ದೆ ಬರ್ತೈತೆ. ಈಗ ಒಂದು 10 ಒಬ್ಬಟ್ಟು ಮಾಡಿಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿ ಒಂದು ರೌಂಡ್ ನಾವು ಹೊಟ್ಟೆಗೆ ಹಾಕೊಂಬಿಟ್ಟು ಮನಿಕೊಂಬಿಡ್ತೀವಿ.
ನಾವು ತಿನ್ಕೊಂಬಿಟ್ಟು
ಟೈಮ್ ಇನ್ನು 6 ಗಂಟೆ ಆಗಿರ್ಬೇಕು ಮೋಸ್ಟ್ಲಿ. ಎಷ್ಟು ಬೇಗ ಮಾಡೋಣ ಮಾಡೋಣ ಅಂದ್ಕೊತೀವಿ, ಆ ಕೆಲಸ ಬೇಗ ಆಗೋದೇ ಇಲ್ಲ. ನಮ್ಮ ಅಜ್ಜಿ ಬರ್ತೀನಿ ಅಂತ ಹೇಳವ್ರೆ. ಅವ್ರು ಬರೋವರೆಗೂ ಶಿವಾಯ ನಮಃ ಅಂತ ಮನಿಕಣೋದೇ ಕೆಲಸ. ನೋಡಿ, ಈಗ ಟೈಮಲ್ಲಿ 6 ಗಂಟೆ ಆಗ್ತಾ ಬಂತು. ನೋಡಿ ನಮ್ಮನೆ ಲಕ್ಷ್ಮಿ ಹೆಂಗೈತೆ ಅಂತ. ಇನ್ನು ಹಾರ ಎಲ್ಲ ಏನೂ ಹಾಕಿಲ್ಲ, ಪೂಜೆ ಮಾಡಾದ್ಮೇಲೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇಷ್ಟು ಸೀರೆ ಉಡ್ಸಿದ್ದು ನಾನೇ ಗೈಸ್, ನಮ್ಮಮ್ಮ ಉಡ್ಸ್ಲಿಲ್ಲ, ನಾನೇ ಉಡ್ಸಿದ್ದು. ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಚಿಕ್ಕದಾಗಿ ಚಕ್ಕದಾಗಿ ಇಷ್ಟು ಚೆನ್ನಾಗಿ ಉಡ್ಸ್ತೀವಿ ನಾವು. ನೋಡಿ ನಮ್ಮ ಮನೆ ಫೋಟೋ ಹೆಂಗೈತೆ. ಆಮೇಲೆ ನಾನು ಬಿಟ್ಟರೆ ರಂಗೋಲಿ ತೋರಿಸ್ತೀನಿ ಬರ್ರಿ.
ಏನ್ ಗೊತ್ತಾ, ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ.
ನೋಡ್ರಿ, ರಂಗೋಲಿ ಬಿಡೋಕೆ ಬರಲಿಲ್ಲ ಅಂದರೂ ಒಂದು ತಕ್ಕ ಮಟ್ಟಿಗೆ ಚೆನ್ನಾಗಿ ಬಿಟ್ಟಿದ್ದೀನಿ. ನೋಡ್ರಿ, ನಮ್ಮ ಅಮ್ಮನ ನೈಟಿ ಇಕ್ಕೊಂಡು ರೆಡಿ ಆಗೋರೆ ಪೂಜೆ ಮಾಡೋಕ್ಕೆ.
ಏ ಚಿನ್ನಿ, ಬಾಳೆಕಂದು ಇದು.
ಹಗ್ಗಳಲ್ಲಿ ನೋಡಿ ಗೈಸ್, ಬಾಳೆಕೊಂದು ಮತ್ತು ಇದನ್ನೇ ಮರ್ತೋಗ್ಬಿಟ್ಟಿದ್ದೀವಿ. ಅದು ನಮ್ಮ ಅಪ್ಪ ತೊಗೊಂಡೋಗಿ ಈ ಮನೆ ಮೇಲೆ ಇಕ್ಕೋರೆ. ಈಗ ಅದನ್ನು ನೆಟ್ಟಿಸ್ಕೊಂಡು ತಕ್ಕೊಳೋದೇ ಇರೋದು.
ಅಪ್ಪ ಬರ್ತಿದ್ದ ತಕ್ಕ ಹಚ್ಕೊಳೋದಲ್ವಾ ಅವಾಗಲೇ ಹೋಗುವಾಗ.
ನೋಡಿ ಫ್ರೆಂಡ್ಸ್, ನಾನು ಅವಾಗಲೇ ಇಕ್ಕೊಂಡಿದ್ದ ಟಾಪಿಗೆ ತಲೆಗೊಚ್ಕೊಂಡು ರೆಡಿ ಆದೆ. ಅಮ್ಮನೂ ನೋಡ್ರಿ ಇಲ್ಲಿ ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ಗೊತ್ತಿಲ್ಲ. ತೆಗೆದು ನೋಡ್ರಿ, ನಾವು ಅಮ್ಮನೂ ಹೊಸ ಸೀರೆ ಉಟ್ಕೊಂಡು ಕುಂಕುಮ ಇಕ್ಕಳಮ್ಮ, ಹೊಸ ಸೀರೆ ಉಟ್ಕೊಂಡು ರೆಡಿ ಆಗೋರೆ.
ಸ್ವಲ್ಪ ಕಸ ಹೊಡಿತೀನಿಲ್ಲಮ್ಮ.
ಈಗ ಲಕ್ಷ್ಮಿ ತೋರಿಸ್ತೀನಿ ಬರ್ರಿ, ನಮ್ಮ ಮನೆಗೆ ಸಖತ್ತಾಗೈತೆ ಲಕ್ಷ್ಮಿ ಅಂತ.
ಬಾಕ್ಸ ಏರ್ಪಿನ ನೋಡಿ ಕೊಡೆ.
ನೋಡಿ ಫ್ರೆಂಡ್ಸ್, ಈಗ ನಮ್ಮಮ್ಮ ಲಕ್ಷ್ಮಿಗೆ ಕುಂಕುಮ, ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ತವ್ರೆ. ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಇಡಬೇಕಲ್ವ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತವ್ರೆ. ನೋಡಿ, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಚಿಕ್ಕದಾಗಿ ನಾವು ಕುಣಿಸೋದು ನೋಡ್ತಾ ಇರ್ಬೋದು ನೀವು, ಎಷ್ಟು ಚೆನ್ನಾಗಿ ಕುಣಿಸಿದ್ದೀವಿ ಅಂತ. ನೋಡಿ, ನಮ್ಮ ಮನೆ ಫೋಟೋಕ್ಕೆ 7K ನಮ್ಮ ಅಪ್ಪ ತಂದಿದ್ರು, ಒತ್ತಿಗೆ ಕಟ್ಟಿ ಹಾಕಿದ್ದೀವಿ.
ಬಿದಿದೆ ಕಣಮ್ಮ. ನೋಡಿ ಗೈಸ್, ಈಗ ನಮ್ಮಮ್ಮ ದೇವರಿಗೆಲ್ಲ ಎಡೆ ಇಡ್ತವ್ರೆ. ಕದ ಹಾಕಿದ್ದೀನಿ ಏನಕ್ಕೆ ಅಂತಂದರೆ ಸಖತ್ತು ಗಾಳಿ, ದೀಪ ಎಲ್ಲ ಆರೋಗ್ತವೆ ಅಂತ.
ಅದೊಂಚೂರು ಬತ್ತಿ ಮುಂದಕ್ಕೆ ಎಳೆಯಮ್ಮ.
ಕೆಲಸ ಯಪ್ಪ.
ಈಗೆಲ್ಲ ಪೂಜೆ ಎಲ್ಲ ಆಯಿತು ನೋಡ್ರಿ. ಅಲ್ಲಿ ನಮ್ಮಮ್ಮ ಬೆಳಕು ಚೆನ್ನಾಗಿ ಕಾಣಿಸ್ತಿಲ್ಲ, ಚೆನ್ನಾಗಿ ಬರ್ತಿಲ್ಲ, ಚೆನ್ನಾಗಿ ಬರ್ತೈತೆ. ಪೂಜೆ ಎಲ್ಲ ಆಯಿತು. ನಮ್ಮನ್ನು ಪೂಜೆ ಮಾಡಿ ಕುತ್ಕೊಂಡವ್ರೆ, ನಾನು ಕುತ್ಕೊಂಡಿದ್ದೀನಿ ಪೂಜೆ ಎಲ್ಲ ಮಾಡಿ. ಈಗ 7:30. ಹೆಂಗೆ ಮಾಡೋಕ್ಕೋದ್ರೂ ಟೈಮ್ ಆಗೇ ಹೋಯ್ತು. ಎಷ್ಟು ಇಬ್ಬರು ಕೆಲಸ ಮಾಡೋದು ಆದರೂ ಟೈಮ್ ಆಗೇ ಹೋಯ್ತು. ಈಗ ಒಂದು ಸ್ವಲ್ಪ ಊಟ ಮಾಡಿಬಿಟ್ಟು ಮನಿಕತ್ತೀವಿ. ಆಮೇಲೆ ನಮ್ಮ ಅಜ್ಜಿ ಬರ್ತೈತೆ, ಆವಾಗ ಇದ್ಬಿಟ್ಟು ಅಜ್ಜಿ ತೋರಿಸ್ತೀನಿ. ನೋಡಿದ್ರೆ ನಮ್ಮ ಮನೆ ಲಕ್ಷ್ಮಿ ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಬನ್ನಿ ಈಗ ಹೋಗಿ ಊಟ ಮಾಡಿಬಿಟ್ಟು ನಮ್ಮ ಮನೇಲಿ ಏನೇನು ವೆರೈಟಿ ಮಾಡಿದ್ದೀನಿ ತೋರಿಸ್ತೀನಿ. ನಮ್ಮ ಮಾಡೋದನ್ನೆಲ್ಲ ತೋರಿಸ್ತೀನಿ. ಈಗ ಬನ್ನಿ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಹೋಗಿ ಒಂದು ಸ್ವಲ್ಪ ಹೊತ್ತು ಮನಿಕೊಂಡು ಆಮೇಲೆ ಒಂದು ಸ್ವಲ್ಪ ಎದ್ದು ಆಮೇಲೆ ರೆಡಿ ಆಗ್ತೀನಿ. ಕುಂಕುಮಕ್ಕೆಲ್ಲ ಬರ್ತಾರಲ್ಲ ಅವಾಗ ಬನ್ನಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಹಾಕಿದ ಕನಕಾಂಬ್ರ ಹೂವು ಬಲಗಡಿಕೆ ಹೂವು ಬಿದ್ದದೆ, ಮೇಲಿಂದನೂ ಒಂದು ಹೂವು ಬಿತ್ತು ನೋಡ್ರಿ. ಅಲ್ಲಿ ಹಾಕಿದ ಕನಕಾಂಬ್ರ ಹೂವು ಕೆಳಗೆ ಬಿದ್ದದೆ.
ಬೀಳ್ತಾ ಐತೆ ನೋಡಲ್ಲ,
ಎಲ್ಲಮ್ಮ
ಜರುಗ್ತೈತೆ.
ನೋಡಿದ್ರಲ್ಲ, ಲಕ್ಷ್ಮಿ ನಮ್ಮ ಮನೆಗೆ ಎಂಥ ಬಲ್ಗಡಿಗೆ ಹೂವು ಕೊಟ್ಟೈತೆ. ಮೇಲ್ಗಡೆಯಿಂದನೂ ಒಂದು ಹೂವು ಬಿತ್ತು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಇವತ್ತು ಹಬ್ಬದ ಅಡುಗೆ ಇಷ್ಟು ಮಾಡಿದ್ದೀವಿ. ಹೆಸರುಬೇಳೆ ಒಬ್ಬಟ್ಟು, ತುಪ್ಪ, ಇದು ಕಾಳು ಕೊಟ್ಟು ನಂಗೆ ಸಖತ್ ಇಷ್ಟ. ಪುಳಿಯೋಗರೆ, ಅನ್ನ ಸಾರು, ಇಷ್ಟು ನಮ್ಮ ಮನೇಲಿ ಹಬ್ಬದ ಅಡುಗೆ. ಈಗ ಊಟ ಮಾಡಬೇಕು. ಟೈಮ್ ಬಂದು ನೋಡಿ ಎಷ್ಟು ಬೇಗ ತಿಂತಿದ್ದೀನಿ. 7:45, ಬೆಳಗ್ಗೆ 7:45 ಊಟ ಮಾಡ್ತಿದ್ದೀನಿ ಇವತ್ತು. ಬನ್ನಿ ಊಟ ಮಾಡುವ. ಫ್ರೆಂಡ್ಸ್, ಈಗ ನಾನು ಊಟ ಮಾಡ್ತಿದ್ದೀನಿ. ವೀಡಿಯೋ ಕ್ಲಾರಿಟಿ ಚೆನ್ನಾಗಿ ತುಂಬ ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋತೀರ ಅಂದ್ಕೊಂಡಿದ್ದೀನಿ. ಬಾಗಿಲು ಹಾಕೈತೆ ನಮ್ಮ ಅಮ್ಮ ಮಲ್ಕೊಂಡಿದ್ದಾಳೆ ನಮ್ಮಮ್ಮ. ಬಟ್ ಒಬ್ಬಟ್ಟು ಕಾಳು ಕೊಟ್ಟು ನನ್ನ ಫೇವ್ರೇಟ್, ಅದು ಸೂಪರ್. ಪುಳಿಯೋಗರೆ ಎಲ್ಲ ಮಾಮೂಲಿ. ಊಟ ಮಾಡಾದ್ಮೇಲೆ ಸಿಗ್ತೀನಿ. ಬಾಯ್ ಬಾಯ್.
ಆಮೇಲೆ ಅಜ್ಜಿ ಬಂದು ಊಟ ಎಲ್ಲ ಮಾಡಿ ಅಮ್ಮನೂ ಅಜ್ಜಿ ಮಾತಾಡ್ಕೊಂಡು ಕುಂತಿದ್ರು. ಈ ಪಾಪು ಬಂದು ನಮ್ಮ ಅಜ್ಜಿ ಮೊಮ್ಮಗ, ಇವನ ಹೆಸರು ಲಿಯಾನ್ಶ್ ಅಂತ. ಈಗಿನ ಸ್ಕೂಲಿಗೆ ಹೋಗ್ತಿದ್ದಾನೆ. ನೀನು ಯಾವ ಸ್ಕೂಲಪ್ಪ? ಹೀರೋ ಕಿಡ್ಸಾ? ಮಮ್ಮಿ ಏನು ಮಾಡ್ತಿತ್ತು? ಹಾಂ, ಕೆಲಸ ಮಾಡ್ತಿತ್ತಾ? ಇವತ್ತು ಕೆಲಸ ರಜಾ ಅಲ್ವಾ?
ಈಗ ಅಳಲ್ವಾ ಆಂಟಿ? ಸ್ಕೂಲ್ಗೆ ಹೋಗ್ತಾನ?
ಸ್ಕೂಲ್ಗೇನು ಅಳಲ್ಲ, ಹೋಗ್ತಾನೆ ಅಚ್ಚುಕಟ್ಟಾಗಿ. ಮನೆ ತಾವ್ ಇದ್ರೆ ಟಾರ್ಚರ್ ಕಡೆ ಹುಡುಗಂತೂ. ಏನೂ ಕೆಲಸ ಆಗಿಲ್ಲ ಬೆಳಗಿಂದ, ಬರೀ ಅವ್ನು ಸುಧಾರ್ಸೋದೇ ಆಗೋಗೈತೆ. ನಂದು ಇದನ್ನ ನಂದು ಇದನ್ನ ಎಂಥದ್ದು, ಅದೇನು ಅನ್ನೋದು ಇದನ್ನು, ಪೈನಾಪಲ್ನ ಕೋತಿ ಹೊತ್ಕೊಂಡು ಹೋಗ್ಬಿಟ್ಟೈತೆ ಅಂತ ಹೊಡ್ತಾವ್ ಬೆಳಿಗ್ಗೆ ಎದ್ದ ತಕ್ಷಣ.
ನೀನ್ ಸುಧಾರ್ಸೋದೇ ಆಯ್ತಾ? ಪೈನಾಪಲ್.
ಏನೋ ಕನ್ಸು ಬಿದ್ದಿತ್ತೋ ಏನೋ ಅಪ್ಪ.
ನಂಗೆ ಕನ್ಸಿಗೆ ಇವತ್ತು ಚಿನ್ನಿ ಏನು ಗೊತ್ತಾ, ಹೊಸ ಮನೆಗೆ ಹೋಗಿದೀವಿ, ಯಾವ್ದೋ ಬೇರೆ ಮನೆಗೆ ಚೇಂಜ್ ಮಾಡ್ಕೊಂಡು ಹೋಗಿದೀವಿ ಇಲ್ಲಿ ಇಕ್ಕಟ್ಟು ಅಂತ. ಚೇಂಜ್ ಮಾಡ್ಕೊಂಡು ಹೋಗಿ ಎಲ್ಲಾರನ್ನೂ ಕುಂಕುಮ ಕರಿತಿದ್ದೀನಿ.
ಹ್ಮ್.
ಇಷ್ಟು ಚೆನ್ನಾಗೈತೆ ಮನೆ, ಇಷ್ಟು ಚೆನ್ನಾಗೈತೆ, ಇಷ್ಟು ಚೆನ್ನಾಗೈತೆ ಅಂತವ್ರೆಲ್ಲ. ಯಾರ್ಯಾರೋ ಬಂದವ್ರೆ, ಅದು ಹೇಳೋಕ್ಕೆ ಜ್ಞಾಪನಕ್ಕಿಲ್ಲ. ಹಂಗೆ ಕನ್ಸಿಗೆ ಬಂದೈತೆ ಇವತ್ತು ಬೆಳಗ್ಗೆ.
ಹೋಗ್ಲಿ ಬಿಡು, ಹೋಗ್ಲಿ ಬಿಡು. ಅದು ರಿಜಿಸ್ಟ್ರೇಷನ್ ಯಾವಾಗ? 3 ತಿಂಗಳಾಗಲಿಲ್ಲ.
ಕಚ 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 ಕಚ. ಫ್ರೆಂಡ್ಸ್, ನಮ್ಮಮ್ಮ ಸೀರೆ ಉಟ್ಕೊಂಡು ಮಿಂಚಿಂಗ್ ಮಿಂಚಿಂಗ್ ನೋಡಿ. ಅವತ್ತು ಬೆಂಗಳೂರಿಂದ ಸೀರೆ ಹೊಲ್ಸೋರೆ ನೋಡಿ. ಸಂಜೆ ಪೂಜೆ ಆಯಿತು, ಈಗ ಅಲ್ಲೇ 6 ಗಂಟೆ ಟೈಮು. ಫ್ರೆಂಡ್ಸ್, ಈಗ ನಾನು ಫೈನಲಿ ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ನೋಡಿ, ಸ್ಯಾರಿನ ಒಂದು ಸರಿ ನಾನು ವೇರ್ ಮಾಡಿ ರೀಲ್ಸ್ ಕೂಡ ಮಾಡಿದ್ದೀನಿ. ಈಗ ಟೈಮ್ ಬಂದು 5:30. ನೋಡಿ, ಅಲ್ಲಿ ಲಕ್ಷ್ಮಿಗಲ್ಲೇ ಪೂಜೆ ಎಲ್ಲ ಆಯ್ತಲ್ಲೇ, ಸಂಜೆ ಪೂಜೆ ಆಯಿತು. ಅಮ್ಮ ಅಂಗಡಿ ಹತ್ರ ಹೋಗೋರು, ಬರ್ತೀನಿ ಪೂಜೆ ಮಾಡು ಅಂತ ಹೇಳಿದ್ರು. ನಾನು ರೆಡ್ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಿ. ಇಲ್ಲಿ ತೋರಿಸ್ತೀನಿ, ಕಾಣಿಸ್ತದ ಕಾಣಿಸ್ತದೆ ಗೊತ್ತಿಲ್ಲ. ಹಾಂ ನೋಡಿ, ನಾನು ಈ ಥರ ರೆಡ್ ಕಲರ್ ಸ್ಯಾರಿ ವೇರ್ ಮಾಡಿದ್ದೀನಿ. ಹೆಂಗೈತೆ ಕಮೆಂಟ್ ಮಾಡಿ. ಹೆಂಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಓಕೆ, ಬನ್ನಿ ಈಗ ಎಲ್ಲರಿಗೂ ಅಷ್ಟು ಕುಂಕುಮ ಕರಿಕೋಬೇಕು, ಹೋಗ್ಬೇಕು. ನೋಡಿದ್ರ ನನ್ನ ಸ್ಯಾರಿ ಯಾವ ಥರ ಇದೆ ಅಂತ? ಬನ್ನಿ. ಇಷ್ಟನ್ನ ಹೇಳ್ತಾ ಈ ಹಬ್ಬದ ದಿನದ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೋಡಿ, ನಮ್ಮನೆ ಲಕ್ಷ್ಮಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಎಲ್ರೂ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Bye.